Akashvani Mangalore. Kavyayana ಕವಿ ಮುದ್ದಣನ ಶ್ರೀರಾಮಾಶ್ವಮೇಧಂ ಕಾವ್ಯದ ವಾಚನ ವ್ಯಾಖ್ಯಾನ. ಈಗ ಕಾವ್ಯಯಾನದ 109ನೆಯ ಹೆಜ್ಜೆ. ಇಂದಿನ ಕಾವ್ಯಯಾನದಲ್ಲಿ ವಾಚನಕಾರರಾಗಿ ಭಾಗವಹಿಸುವವರು ಶ್ರೀಕೃಷ್ಣ ಭಟ್ ಸುಣ್ಣಂಗುಳಿ, ವ್ಯಾಖ್ಯಾನಕಾರರು Dr K ಮಹಾಲಿಂಗ ಭಟ್.
ಕಾವೇರಿ ನದಿಯ ದಡದ ಹಳ್ಳಿಯಲ್ಲಿ ಇದ್ದ ಒಬ್ಬ ಬ್ರಾಹ್ಮಣನ ಕಥೆ. ಅವನ ಹೆಸರು ಸಾತ್ವನ. ಅವನು ಶಿವನ ತಪಸ್ಸು ಮಾಡಿದ. ನೀರನ್ನು ಗಾಳಿಯನ್ನು ಮಾತ್ರ ಸೇವಿಸಿ ಆಹಾರವನ್ನೇ ಕೈಬಿಟ್ಟು ತಪಸ್ಸು ಮಾಡಿದ. ಕೊನೆಗೂ ಸಾತ್ವನನ ತಪಸ್ಸಿಗೆ ಮೆಚ್ಚಿ ಶಿವನು ಪ್ರತ್ಯಕ್ಷನಾಗಿಯೇ ಬಿಟ್ಟ. ಆದರೇನು, ವಿಧಿಯ ಆಟ ಬೇರೆಯಿತ್ತು, ಸಾತ್ವನನ ಭವಿಷ್ಯ ಬೇರೆಯೇ ಇತ್ತು.
ಇಂತಿರೆ ವಿಪ್ರಂ ಜನನ ಮುಂಬಲ್ಗಳೆಡೆಯುಳ್ ಆದವನಪ್ಪುದುಂ ತನ್ನೊಂದು ಸುಕೃತ ವಿಶೇಷದಿನ್ ಅಂಬರದತ್ತಣಿಂ ಇಳಿತರ್ಪ ವಿಮಾನಮನೊಂದಂ ಕಂಡನಾಗೆ ತಾನಡರ್ದು ಬಾಂಗೇರಿದಂ. ಮತ್ತ ಮಾಗಳ್ ಅರೆಗಳಿಗೆಯೊಳೆ ತಾಂ ಪೊಂಬೆಟ್ಟಿನ ಕೋಡುಗಲ್ಲ ತುತ್ತ ತುದಿಯೊಳ್ಳಿರ್ಪುದಂ ಕಂಡಂ.
ದೇವರು ಒಲಿದರೇನು, ಬ್ರಾಹ್ಮಣನಿಗೆ ಆಯುಷ್ಯದ ಬಲವೇ ಇರಲಿಲ್ಲ. ಸಾತ್ವನನಿಗೆ ಮೃತ್ಯುವಿನ ಬಾಯಿಯು ಕಾದುಕೊಂಡಿತ್ತು. ಸತ್ತರೂ ಅವನ ಪುಣ್ಯವು ಅವನನ್ನು ಕಾಪಾಡಿತು. ಹೋ, ಆಕಾಶದಿಂದ ವಿಮಾನವೊಂದು ಇಳಿದು ಬಂದಿತಲ್ಲ. ವಿಮಾನವನ್ನು ಏರಿ ಸಾತ್ವನನು ಆಕಾಶಗಾಮಿ ಆದನಲ್ಲ. ಅರ್ಧ ಗಳಿಗೆಯಲ್ಲಿ ಮೇರುಪರ್ವತದ ಕೋಡು ಗಲ್ಲಿನ ಮೇಲೆಯೇ ಇದ್ದನಲ್ಲ. ಸಾತ್ವನ ಸುತ್ತ ನೋಡುತ್ತಾನೆ, ಅವನೀಗ ಇದ್ದುದು ಸ್ವರ್ಗಲೋಕದಲ್ಲಿ.
ಇಂತು ದೇವಲೋಕಮಂ ಸಾರ್ದು ದೊರೆಕೊಂಡ ಪೊಸ ಸೊಗದ ಸುಗ್ಗಿಯ ನುರ್ಗಿನುಳ್ ಬಿಗಿವಡೆದೆಗ್ಗದ ಸಗ್ಗದ ಜೋಸೆಯರೊಂದು ನೆರವಿಯೊಳ್ ದೇಸಿಯಿಂ ಬೆರಗಾಗಳುಂ ಬಿನದಿಸುತ್ತೆ ಜಲ ಕೇಳಿಗದೊರ್ಮೆ ಮೊಗಸಿ ಪೆಣ್ಬಡೆವೆರಸು ಜಾಂಬವತಿ ನದಿಯಂ ಪುಗುತಂದು ಸೊರ್ಕಿ ನುರ್ಕಿನ ಬಿಡಿ ಬೇಸರಿಂ ನೆರೆಯೊಳ್ ಅಘಮರ್ಷಣದೊಳಿರ್ಪ ಮುನಿகளுಂ ಲೆಕ್ಕಿಸದೆ ತಕ್ಕಳಿದೂ ಮುಕ್ಕಳಿಸಿ ಜಕ್ಕುಳಿಸಿದೋ ಇಂತೊಂದು ಪೊಲ್ಲಗೇಮೆಯಂ ಕಂಡು ಮುನಿಗಳಾಂಗುಲಿಗಿಂತಂತೂ ಮುನಿದು ತಿರೆಯೊಳ್ ರಕ್ಕಸನಾಗಿ ಪುಟ್ಟೆಂದು ಬೈದರ್. ರಕ್ಕಸನಾಗಿ ಪುಟ್ಟು.
ಬಡ ಬ್ರಾಹ್ಮಣನಿಗೆ ಸ್ವರ್ಗಲೋಕದ ಹೊಸ ಸುಖ ಸಿಕ್ಕಿತು. ಅಲ್ಲಿಯ ಅತ್ಯುತ್ತಮ ಚೆಲುವೆಯರ ಗುಂಪು ಪರಮ ವಿನೋದವಾಯಿತು. ಒಮ್ಮೆ ಹೆಣ್ಣು ಮಕ್ಕಳ ಜೊತೆ ನೀರಾಟವಾಡಲು ಸಾತ್ವನ ಮನಸ್ಸು ಮಾಡಿದ. ಚೆಲುವೆಯರ ಜೊತೆ ಜಾಂಬವತೀ ನದಿಗೆ ಇಳಿದ. ಸುಖದ ಮದ ಎಲ್ಲ ಕಡೆ ಹರಡಿತ್ತು. ಅಲ್ಲೇ ನದಿಯಲ್ಲಿ ಮುನಿಗಳೂ ಇದ್ದರು. ಅವರು ಪಾಪ ಪರಿಹಾರಕ್ಕೆ ಮಂತ್ರ ಜಪ ಮಾಡುತ್ತಿದ್ದರು. ಸಾತ್ವನ ತಪಸ್ವಿಗಳ ಗಣಿಸಲಿಲ್ಲ. ಬಾಯಲ್ಲಿ ನೀರು ತುಂಬಿ ಉಗುಳಿ ತುಂಬಿ ಉಗುಳಿ ಮಂತ್ರ ಜಪಿಸುವವರ ಅಣಕಿಸಿದ. ಇದು ಅನಾಹುತ ಮಾಡಿತು. ಈ ಹೊಲಸಿನ ಕೆಲಸವು ಮುನಿಗಳನ್ನು ಕೆರಳಿಸಿತು. ಭೂಮಿಯಲ್ಲಿ ರಾಕ್ಷಸನಾಗಿ ಹುಟ್ಟು. ಅವರು ಬೈದು ಶಾಪ ಹಾಕಿದರು. ಓಹ್, ತಿಳಿದ ಸಾಂತ್ವನ ಕುಸಿದು ಹೋದ, ದುಃಖ ತಡೆಯದಾದ.
ಇಂತೀ ಬೈಗಳ್ ಕೊಲೆವಿಡಿದನ ಕಣ್ಣ ಸುಣ್ಣದ ಕಜ್ಜಳವಪ್ಪುದುಂ ನೆತ್ತಿಯ ಮತ್ತಿಳಿದ ಕಳ್ಳುಣಿಗಳೆಂತಂತರಿವುಗೊಂಡು ಒಯ್ಯೊಯ್ಯನ ಮುನಿಗಳೆಡೆಗೆ ಪರಿತಂದು ಅಡಿಯುಳ್ ಪೊರಳಿ ದೇವರೋವುದು ಕಾವುದು ನಿಮ್ಮಡಿ ಮುನಿವೆಡೆಯುಳ್ ಎಮಗಾವುದು ಕಡೆ ಮುನಿಗಳೊಂದು ಮೈಮೆಯೇ ನಿಳಿದೆ. ಇಂತು ಇದನರಿತುಂ ಇರುಳ್ ಕಂಡ ಬಾವಿಯುಳ್ ಪಗಲುಳ್ ಬೀಳ್ದಂತೆ ಪೊಲ್ಲಮೆಯಂ ತಗುಳ್ಚಿ ದುರ್ಗತಿಗಿಳಿದೆಂ ನಿಮಗಂ ದುರ್ಜನನಾದೆಂ ಪತ್ತೇಂ ಫಲವೇಂ ಒಲ್ವುದುಂ ಕೊಲ್ವುದುಂ ನಿಮಗಕ್ಕುಂ ಎಂದು ಕಾಲ್ವಿಡಿವುದುಂ
ಚೆಲುವೆಯರ ಜೊತೆ ಸುಖವಾಗಿದ್ದ ಸಾತ್ವನನ ಆಘಾತ ವಿಪರೀತವಾದುದು. ಈಗಾಗಲೇ ಪಿಶಾಚಿಯು ಹಿಡಿದವನ ಕಣ್ಣಿಗೆ ಸುಣ್ಣವನ್ನು ಹಾಕಿದರೆ ಹೇಗಾದೀತು, ಹಾಗಾಯಿತು ಅವನ ಸ್ಥಿತಿ. ಅವನ ಮದವು ಇಳಿಯಿತು. ನೆತ್ತಿಗೆ ಏರಿದ ಅಮಲು ಇಳಿದ ಕುಡುಕನಿಗೆ ಆಗುವ ಹಾಗೆ ಅವನಲ್ಲಿ ಅರಿವು ಮೂಡಿತು. ಮುನಿಗಳ ಬಳಿಗೆ ತೆರಳಿದ, ಕಾಲಿನ ಮೇಲೆ ಹೊರಳಿದ. ನನ್ನ ದೇವರುಗಳೇ ಕಾಪಾಡಿ, ನೀವು ಕೋಪಿಸಿದರೆ ನನ್ನ ಗತಿ ಏನು? ನಿಮ್ಮ ಮಹಿಮೆಯು ಸಣ್ಣದೇ. ಅದು ತಿಳಿಯದೆ ರಾತ್ರಿ ಕಂಡ ಬಾವಿಗೆ ಹಗಲು ಬಿದ್ದಂತೆ ಕೆಟ್ಟದು ಮಾಡಿದೆ ಮುನಿಗಳೇ. ಕೆಟ್ಟವನು ನಾನಾದೆ, ಈಗ ಕೆಟ್ಟುದನ್ನೇ ನಾನು ಪಡೆದೆ. ಇನ್ನೇನು ಹೇಳಲಿ, ಇನ್ನೇನು ಹೇಳಲಿ? ಕೊಲ್ಲುವುದು ಒಲಿಯುವುದು ನಿಮಗೇ ಬಿಟ್ಟಿದ್ದೇನೆ, ನಿಮಗೇ ಬಿಟ್ಟಿದ್ದೇನೆ. ಹೀಗೆ ಸಾತ್ವನ ಗೋಳಾಡಿದ.
ಮುನಿಗಳ್ ಶಾಂತರಾಗಿ ಆಯ್ತಾಯ್ತು ಮೇಣೆಂದಿಂಗೆ ಬಟ್ಟೆ ಬಿಡಿದು ಕಟ್ಟಾಯದಿಂ ಬಳಿವೋಪ ರಾಮನದ್ವರ ತುರಂಗಮಂ ತಡೆದು ನಡೆಗಿಡಿಪೈ. ಮತ್ತೆಂ ಎಂದಿಂಗೆ ಶ್ರೀರಾಮ ಚಾರಿತ್ರಮಂ ಮನದಣಿಯೆ ಕೇಳ್ವೆ ಅಂದಿಂಗೆ ನಿನಗೆ ವಿಮೋಚನಮಕ್ಕೆ. ಅನ್ನೆವರಂ ನೀನ ತೋರ್ಪ ಕಾಡುಳ್ ಮಾಯದ ರಕ್ಕಸನಾಗಿರ್ಪುದೆಂದು ತೋರೆ ತೋರಿದರ್. ಆ
ಮುನಿಗಳು ಶಾಂತರಾದರು. ಆಯಿತು ಆಯಿತು ಎಂದು ಪರಿಹಾರವನ್ನು ದಯಾಮಯಿಗಳಾದ ಅವರು ಹೇಳಿದರು. ಆದರೆ ಅವರು ಹೇಳಿದ ಪರಿಹಾರ ವಿಚಿತ್ರವೂ ವಿಶೇಷವೂ ಆಗಿತ್ತು. ತನ್ನ ರಕ್ಕಸತನದಿಂದ ಬಿಡುಗಡೆಯನ್ನು ಪಡೆಯಲು ಈ ಸಾತ್ವನ ಮುಂದಿನ ತ್ರೇತಾಯುಗದವರೆಗೆ ಕಾಯಬೇಕಿತ್ತು. ಮುನಿಗಳು ಹೇಳಿದ ಆ ಪರಿಹಾರವು ಯಾವುದು ಎಂದರೆ, ಮುಂದೆ ತ್ರೇತಾಯುಗದಲ್ಲಿ ರಾಮನ ಯಜ್ಞಾಶ್ವವು ದಾರಿಯನ್ನು ಹಿಡಿದು ಸಾಗುವಾಗ ಅದನ್ನು ನೀನು ತಡೆದು ಹಿಡಿಯಬೇಕು. ಅಷ್ಟೇ ಅಲ್ಲ, ರಾಮನ ಕಥೆಯನ್ನು ಮನಸ್ಸು ತಣಿಯುವಷ್ಟು ಕೇಳಬೇಕು. ಆಗ ನಿನಗೆ ಬಿಡುಗಡೆಯಾಗುವುದು. ಅಲ್ಲಿಯವರೆಗೆ ನೀನು ಅದೋ ಅಲ್ಲಿ ನಾವು ತೋರಿಸುತ್ತಿರುವ ಆ ಕಾಡಿನಲ್ಲಿ ಮಾಯಾವಿಯಾದ ಬ್ರಹ್ಮರಾಕ್ಷಸನೂ ಆಗಿ ಕಾಯುತ್ತಾ ಇರು. ಹೀಗೆ ಹೇಳಿ ಮುನಿಗಳು ಅಲ್ಲಿಂದ ಹೋದರು. ಶೌನಕ ಋಷಿಯು ಶತ್ರುಘ್ನನಿಗೆ ಹೀಗೆ ಕುದುರೆಯು ಕಲ್ಲಾದ ಹಿನ್ನೆಲೆಯನ್ನು ವಿವರಿಸಿ ವಿವರಿಸಿ ಹೇಳಿದ. ಬಳಿಕ ಮುನಿಯು ಹೀಗೆ ಅಂದ.
ಸೌಮಿತ್ರಿಯೇ, ಇಂತಿರುಂದು ಬಿರುನುಡಿಗೆ ಸುಮ್ಮಳಿದು ಮೇಯ್ಗೆಟ್ಟು ಪಾರ್ವಂ ಕಕ್ಕಸದ ಬೊಮ್ಮರಕ್ಕಸನಾಗಿಯುಂ ಮಾಯದೊಂದು ಪಜ್ಜೆ ವಿಡಿದೀ ಕಾಡುಳ್ ಸಂಚರಿಸಿಯುಂ ಈಗಳ್ ಈ ನಿಮ್ಮ ಕುದುರೆಯುಂ ನಡೆಗಿಡಿಸಿದಂ ನೀಮೀಗಡೆ ಪೋಗಿ ಹಯದ ಬಳಿಯುಳ್ ನಿಲ್ತೂ ಶ್ರೀರಾಮ ಚರಿತಮಂ ಕೇಳಿಸಲೊಡಂ ಬಾಡಭಂಗಂ ಬಾಡಬಕ್ಕಂ ವಿಮೋಚನಮಕ್ಕುಂ ಎಂದು ಪೇಳ್ವಿನಂ. ರಾಯನಣುವಂಗೀ ಬಗೆಯಂ ಬೆಸಸಿ ಕಳಿಪಿದೋ.
ಶತ್ರುಘ್ನನೇ ಕೇಳು, ಆ ಶಾಪದಿಂದ ರಾಕ್ಷಸನಾದ ಬ್ರಾಹ್ಮಣನೇ ತನ್ನ ಮಾಯದ ನಡೆಯಿಂದ ದಾರಿ ನಡೆಯುತ್ತಿದ್ದ ನಿಮ್ಮ ಕುದುರೆಯನ್ನು ತಡೆದಿದ್ದಾನೆ. ಈಗ ನಿಮಗೆ ಇರುವುದು ಒಂದೇ ದಾರಿ, ಆ ಕುದುರೆಯ ಬಳಿಗೆ ಹೋಗಿ ರಾಮನ ಕಥೆಯನ್ನು ಅಲ್ಲಿ ವಿಸ್ತಾರವಾಗಿ ಕೇಳಿಸಿಬಿಡಿ. ಅದನ್ನು ಕೇಳಿ ಬ್ರಾಹ್ಮಣನಿಗೆ ರಾಕ್ಷಸತ್ವದಿಂದ ಬಿಡುಗಡೆ, ಪಾಪ ಕಾಲು ಕಲ್ಲಾದ ಸ್ಥಿತಿಯಿಂದ ಕುದುರೆಗೂ ಒಟ್ಟಿಗೇ ಬಿಡುಗಡೆ. ಸರಿ, ದಾರಿ ಪರಿಹಾರ ಸಿಕ್ಕಿತು. ರಾಮಚರಿತೆಯನ್ನು ಈಗ ಚೆನ್ನಾಗಿ ಹೇಳಬಲ್ಲವರು ಯಾರು? ಶತ್ರುಘ್ನನಿಗೆ ತಕ್ಷಣ ನೆನಪಾದುದು ರಾಮಭಕ್ತ ಹನುಮಂತ. ಅವನಿಗೇ ಆಜ್ಞೆಯನ್ನು ಕಳುಹಿಸಿದ.
ಆಗಳ್ ರಾಮಭೃತ್ಯಂ ಕುದುರೆಯೆಡೆಗೈದಿ ಹೋಗಿ ತಾನರಿತಂತು ರಾಮಕಥೆಯಂ ಬಣ್ಣಿಸಿ ಬಣ್ಣಿಸಿ ಪೇಳುದುಂ. ತಾಂ ತನಗೆ ಹಯಂ ತಡೆವಿಟ್ಟ ಪಾವೆಂತು ಅಂತು ನಡೆವಟ್ಟು ತನ್ನಿಚ್ಚೆಯಿಂ ಪೋಗಿ ಕಂಡು ಸಾಲಿಗಂ ಮೂಲಿಗನಾದುಂತು ಸಂತಸದಿಂ. ಆಣ್ಮನಡೆಗೈದಿ ವಿವರಮಂ ಭಿನ್ನಯಿಸಿದಂ.
ರಾಮದೂತ ಹನುಮಂತನು ಬಂದ, ಕುದುರೆಯು ಇರುವಲ್ಲಿಗೇ ಹೋದ. ರಾಮನ ಬದುಕಿನ ವೃತ್ತಾಂತವನ್ನು ಬಣ್ಣಿಸಿ ಬಣ್ಣಿಸಿ ಹೇಳಿದ. ಹಾ, ಏನು ಅಚ್ಚರಿ! ಹನುಮಂತನ ಕತೆಯು ಕೇಳಿದಂತೆ ಕುದುರೆಯು ಚಲನೆ ಪಡೆಯಿತು. ಬಂಧನದ ತಡೆ ತೆಗೆದ ಹಾವಿನಂತೆ ತಕ್ಷಣ ಚಲಿಸಿತು. ತನ್ನ ಇಷ್ಟದ ದಾರಿ ಹಿಡಿದು ಮುನ್ನಡೆಯಿತು. ಹನುಮಂತನಿಗೆ ಸಂತೋಷವೋ ಸಂತೋಷ.
ಸಾಲಿಗನು ಸಾಲವನ್ನು ಕಳೆದು ಮೂಲಿಗನೂ ಆದಷ್ಟು ಸಂತೋಷ. ಅವನು ಶತ್ರುಘ್ನನ ಬಳಿಗೆ ಧಾವಿಸಿ ಶುಭ ಸುದ್ದಿಯನ್ನು ಹೇಳಿದ.
ಶತ್ರುಘ್ನ ವಿವರಮಂ ಮನದೆಗೊಂಡು ಸುಮತಿಯ ಸುಮತಿಗಂ ಮುನಿಯರಿತಕ್ಕಂ ಅಣುವನ ಸಾಹಸಕ್ಕಂ ಹಯದ ಬಗೆಗಂ ಕಟ್ಟಚ್ಚರಿದಾಳ್ದುವುದುಂ ಮುನಿ ಭೋಂಕನೆ ಪುಷ್ಪಕಮನೇರಿ ಪೋಪ ವಿಪ್ರನಂ ನಿಮ್ಮತ್ತಣ ರಾಮಕಥಾಶ್ರವಣದಿಂ ಪಾವನನಾಗಿ ಮುನ್ನಿನ ಪುಣ್ಯಲೋಕಕ್ಕೆ ಪೋಪನಿದೆ ಎಂದು ತೋರಿದುಂ.
ಶತ್ರುಘ್ನನಿಗೆ ಈಗ ಬಹಳ ಬಹಳ ಸಂತೋಷವಾಯಿತು. ಪರಿಹಾರದ ದಾರಿಯನ್ನು ಸೂಚಿಸಿದ ಮಂತ್ರಿ ಸುಮತಿಗೆ ಎಂತಹ ಬುದ್ಧಿವಂತಿಕೆ, ಮುನಿ ಶೌನಕನಿಗೆ ಎಂತಹ ದಿವ್ಯಜ್ಞಾನ, ಹನುಮಂತನದು ಎಂತಹ ಪ್ರತಿಭಾಸಾಹಸ, ಕುದುರೆಯ ವರ್ತನೆಯೋ ಅತ್ಯಾಶ್ಚರ್ಯಕರ. ಆಗ ಮುನಿ ಶೌನಕ ಶತ್ರುಘ್ನನಿಗೆ ಆಕಾಶವನ್ನು ತೋರಿಸಿದ. ಓ ಪುಷ್ಪಕ ವಿಮಾನವನ್ನು ಬ್ರಾಹ್ಮಣ ಭೋಂಕನೆ ಏರಿ ಹೋಗುತ್ತಿರುವುದು ಆಕಾಶದಲ್ಲಿ ಕಾಣುತ್ತಾ ಇತ್ತು. ನೋಡು ರಾಜ, ನಿಮ್ಮವರು ಹೇಳಿದ ರಾಮನ ಕಥೆ ಅವನಿಗೆ ಹೊಸ ಬದುಕನ್ನು ಕೊಟ್ಟಿತು. ಎಲ್ಲರೂ ನೋಡಿ, ಎಲ್ಲರೂ ನೋಡಿ, ಪುಣ್ಯಲೋಕಕ್ಕೆ ಅವನು ಮರಳಿ ಸಾಗಿದ ಎಂದು ಶೌನಕನು ತೋರಿಸಿ ವಿವರಿಸಿದ. ಇದೆಲ್ಲವನ್ನು ಕಾಣುತ್ತಾ ಇದ್ದ ಶತ್ರುಘ್ನಲ್ಲಿ ಈಗ ಎದ್ದಿತು ಒಂದು ದೊಡ್ಡ ತಾತ್ವಿಕ ಪ್ರಶ್ನೆ. ಮುನಿಯಲ್ಲಿ ಶತ್ರುಘ್ನ ಅದನ್ನು ಜಿಜ್ಞಾಸೆಯಾಗಿ ಕೇಳಿಯೇ ಬಿಟ್ಟ ಹೀಗೆ:
ಅದರ್ಕಾರಗುಜಾವರಜಂ ನಯದಿಂ ಎಲೆದೇವಾ ಈ ಜೀವಿಗಾದಿಯೊಳ ಪುಣ್ಯಲೋಕಾವಾಸ ಎಂತೋ ಒಡರ್ಚಿದುದು. ಮತ್ತ ಮಾಗಳೇ ತರ್ಕಾಯ್ತು ಶಾಪಂ ಈಗಳ್ ಮೇಣೊರ್ಮೆಯುಂ ಮುನ್ನಿನ ಸದ್ಗತಿಯೇ ತರಿಂ ದೊರಕುಂಡುದೂ ಪೇಳೆನಲೊಡಂ.
ಶೌನಕ ಮುನಿಗಳೇ, ನನಗೆ ಒಂದು ಸಂಶಯ. ಏನು ಶತ್ರುಘ್ನ? ಈ ಸಾತ್ವನ ಎಂಬ ಜೀವಿಗೆ ಮೊದಲು ಪುಣ್ಯಲೋಕವು ಸಿಕ್ಕಿಬಿಟ್ಟಿತ್ತು. ಸ್ವರ್ಗವು ಸಿಕ್ಕಿದ ಬಳಿಕ ಪುನಃ ದುರ್ಗತಿಯು ಬರುವುದು ಉಂಟೆ? ಶಿವನನ್ನೇ ಪ್ರತ್ಯಕ್ಷ ಮಾಡಿಕೊಂಡ ಜೀವಿ ಶಾಪವನ್ನು ಪಡೆದು ಬ್ರಹ್ಮರಾಕ್ಷಸನಾಗುವುದು ಉಂಟೆ? ಮರಳಿ ಪುನಃ ಆ ಜೀವಿಗೆ ಮೊದಲಿನ ಸದ್ಗತಿಯೇ ದೊರೆಯಿತಲ್ಲ ಈಗ. ಇದೆಲ್ಲ ವಿಚಿತ್ರ, ಏಕೆ ಹೀಗಾಯಿತು, ಏಕೆ? ಶತ್ರುಘ್ನನ ಪ್ರಶ್ನೆ ಗಾಢವಾಗಿತ್ತು, ಜಿಜ್ಞಾಸೆ ಅಷ್ಟೇ ಸಹಜವಾಗಿತ್ತು. ಮುನಿ ಶೌನಕ ಅದಕ್ಕೆ ಸ್ಪಷ್ಟವಾಗಿ ಹೀಗೆ ಉತ್ತರಿಸಿದ.
ಕಾವ್ಯಯಾನ ಮುದ್ದಣ ಕವಿಯ ಶ್ರೀರಾಮಾಶ್ವಮೇಧಂ ಕಾವ್ಯದ ವಾಚನ ವ್ಯಾಖ್ಯಾನ ಪ್ರಸಾರವಾಯಿತು. ಇಂದಿನ ಕಾವ್ಯಯಾನದಲ್ಲಿ ವಾಚನಕಾರರಾಗಿ ಭಾಗವಹಿಸಿದವರು ಶ್ರೀಕೃಷ್ಣ ಭಟ್ ಸುಣ್ಣಂಗುಳಿ, ವ್ಯಾಖ್ಯಾನಕಾರರು ಡಾಕ್ಟರ್ ಕೆ ಮಹಾಲಿಂಗ ಭಟ್. ಪರಿಕಲ್ಪನೆ ಡಾಕ್ಟರ್ ವಸಂತಕುಮಾರ್ ಪೆರ್ಲಾ, ಪ್ರಸಾರ ಸಂಯೋಜನೆ ಡಾಕ್ಟರ್ ಬಿಎಂ ಶರಭೇಂದ್ರ ಸ್ವಾಮಿ.